ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಡಿಜಿಟಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ 2-3 ದಿನಗಳಿಂದ ಎಲ್ಲ ಮಾಧ್ಯಮಗಳಲ್ಲೂ ನಾವು ನೋಡ್ತಾ ಇರೋದು ಒಂದೇ ಸುದ್ದಿ, IndiGo ಏರ್ಲೈನ್. ಯಾಕೆ ಪ್ರಯಾಣಿಕರಿಗೆ ಯಾಕೆ ಈ ಸಂಕಷ್ಟ ಎದುರಾಗಿದೆ, ಅಲ್ಲಿ ಆಗ್ತಿರುವ ಸಮಸ್ಯೆಗಳಾದರೂ ಏನು? ಮೊದಲನೇದಾಗಿ IndiGo ವಿಮಾನ ಯಾವತ್ತೂ ಈ ಥರ ಕೈ ಕೊಟ್ಟಿಲ್ಲ. ಈಗ ಸಡನ್ನಾಗಿ ಒಂದೇ ಬಾರಿಗೆ ಸುಮಾರು 5,000 ವಿಮಾನಗಳು ರದ್ದಾಗಿದೆ. ಸೊ ಇದಕ್ಕೆ ಏನು ಸಮಸ್ಯೆ, ಕಾರಣ ಏನಾಯಿತು ಅನ್ನೋದರ ಕುರಿತು ನಾವು ಚರ್ಚೆಯನ್ನು ಇಂದು ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಖ್ಯಾತನಾಮರಾಗಿರುವಂತಹ girish linganna ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಮೇಡಮ್.
ಸರ್, ಮೊದಲನೇದಾಗಿ ಇಷ್ಟು ವರ್ಷಗಳಲ್ಲಿ ನಾವು IndiGo ಏರ್ಲೈನ್ ಅಥವಾ ಯಾವುದೇ ವಿಮಾನ ಅಂತ ತಗೊಂಡ್ರು ಈ ಮಟ್ಟದಲ್ಲಿ ಸಮಸ್ಯೆ ಆಗಿದ್ದನ್ನು ನಾವು ನೋಡಿರಲಿಲ್ಲ. ಮೊದಲನೇದಾಗಿ ಸರ್, ಇದಕ್ಕೆ ಒಂದಿಷ್ಟು ಊಹಾಪೋಹಗಳು ಕೂಡ ಸೇರಿಕೊಂಡಿದೆ. ಒಂದು ಏನೋ ಹ್ಯಾಕ್ ಮಾಡಿದ್ದಾರೆ ಅವರ ಸಿಸ್ಟಮ್ನ ಅನ್ನುವಂಥದ್ದು, ಮತ್ತು ಓವರ್ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ಅಂತ. ಅಂದರೆ ಇವಾಗ ಒಂದು ವಿಮಾನಕ್ಕೆ ಎರಡೆರಡು ಸಲ ಬುಕ್ಕಿಂಗ್ ಆಗಿದೆ, ಈ ಥರದ್ದೆಲ್ಲ ಒಂದಿಷ್ಟು ಕೇಳಿ ಬರ್ತಾ ಇದೆ ಆರೋಪಗಳು. ಒಟ್ಟಾರೆ ನಾವು ನೋಡೋದಾದರೆ ಇವಾಗ ಮೆಜೆಸ್ಟಿಕ್ಕಿಂತ ಹತ್ತತ್ತವಾಗಿ ಏರ್ಪೋರ್ಟ್ಗಳು ಕಂಡು ಬರ್ತಾ ಇದೆ. ಏನು ಸರ್ ಇದಕ್ಕೆ ಮೂಲ ಕಾರಣ ಏನು ಈಗಾಗಲಿಕ್ಕೆ ಅನ್ನೋದು?
ನೋಡಿ, ಮೂಲ ಕಾರಣ ಏನಂದರೆ ಫ್ಲೈಟ್ ಡ್ಯೂಟಿ ಟೈಮಿಂಗ್ ಲಿಮಿಟ್ಸ್ ಅನ್ನೋದು ಒಂದು ಸ್ಟ್ಯಾಟ್ಯುಟರಿ ನಾರ್ಮ್ಸು DGCA ಅವರು ಇಂಪ್ಲಿಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಆ್ಯಕ್ಚುಲಿ ಮೇ 2024 ಇಂಪ್ಲಿಮೆಂಟ್ ಮಾಡಬೇಕು ಅಂತಿತ್ತು.
ಹ್ಮ್
ಬಟ್ ಈ ಇಂಡಿಗೋದವರು ಮತ್ತು ಕೆಲವು ಏರ್ಲೈನ್ಸ್ಗಳು ಅದನ್ನು ಮುಂದೂಡ್ತಾ ಬಂದರು.
ಹ್ಮ್
ಈ ಫ್ಲೈಟ್ ಡ್ಯೂಟಿ ಟೈಮಿಂಗ್ ಲಿಮಿಟ್ಸ್ ಅಂದರೆ ಪೈಲಟ್ಟು ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡಬೇಕು, ಎಷ್ಟು ಅವರ್ಗೆ ಅವ್ರಿಗೆ ರೆಸ್ಟ್ ಕೊಡಬೇಕು, ಇದನ್ನೆಲ್ಲ ಕೆಲವು ನಿಯಮಗಳನ್ನ ತಂದರು. ಸೊ ಈ ನಿಯಮಗಳನ್ನ ಯಾಕಪ್ಪ ತಂದರು ಅಂದರೆ, it is because ಒಂದು pilot health and also pilot health ಚೆನ್ನಾಗಿದ್ರೆ ತಾನೇ ಪ್ಯಾಸೆಂಜರ್ಸ್ಗಳು ಯಾವುದೇ ತೊಂದರೆ ಇಲ್ದಂಗೆ ಪ್ರಯಾಣ ಮಾಡೋಕ್ಕೆ ಸಾಧ್ಯ.
hmm ಹೌದು. ಹ್ಮ್
ಅವನು ತುಂಬ ಓವರ್ ಸ್ಟ್ರೈನ್ ಆಗಿದ್ದರೆ ಅಂತ ಇಟ್ಕೊಳ್ಳಿ, ಪ್ಯಾಸೆಂಜರು ಪೈಲಟ್ ಎಲ್ಲೋ ಒಂದು ಸಣ್ಣ ತಪ್ಪಾದರೂ, ಒಂದು ತುಗುಳ್ಸಿದ್ರು, ಒಂದು ಹೆಚ್ಚು ಕಮ್ಮಿ ಆದ್ರೂ ಇಡೀ ವಿಮಾನನೇ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಹೌದು ಹೌದು.
ಗುಜರಾತದೊಂದು ಮೊನ್ನೆ ಮೊನ್ನೆ ನಡೀತು. ಬಟ್ ಅಫ್ಕೋರ್ಸ್ ಅದು ಪೈಲಟ್ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇನ್ನೂ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ.
ಹ್ಮ್ ಹ್ಮ್
ಪೈಲಟ್ ಅಕಸ್ಮಾತ್ ಇದ್ದರೆ, ಸೊ ಏನಕ್ಕೆ ಅಂದರೆ ಓವರ್ ಯೂಸ್ ಮಾಡಿದ್ದೀವಿ ಅವ್ರನ್ನ, ಓವರ್ ಸುಸ್ತಾಗಿದ್ದೀವಿ.
OT ಮಾಡಿಸಿದ.
ಯಾವುದೋ ಒಂದು ಹೈದ್ರಾಬಾದ್ ಬಸ್ಸು ಮೊನ್ನೆ ಮೊನ್ನೆ ನೋಡಿದ್ವಿ, ಯಾಕಂದರೆ ಅವ್ನು ಪೈಲಟ್ ಎಲ್ಲೋ ತೂಗುಳಿಸ್ತಾ ಅದು ಡಿವೈಡರ್ಗೆ ಹೊಡಿತು, ಈ ಥರ ಪ್ರಾಬ್ಲಮ್ ಆಯಿತು ಅಂತ.
ಹೌದು ಹೌದು.
ಸೊ ಪೈಲಟ್ಗಳ ಸೇಫ್ಟಿ, ಪೈಲಟ್ಗಳ ಹೆಲ್ತ್ ಎಲ್ಲ ತಲೆಯಲ್ಲಿಟ್ಕೊಂಡು ಈ ಒಂದು ನಿಯಮಗಳನ್ನ ತರಬೇಕು ಅಂತ ಮಾಡಿದರು. 2024 ತರಬೇಕಾಗಿದ್ದದನ್ನು ಈ ಏರ್ಲೈನ್ಸ್ ಅವರು ಒಂದು ಲಾಬಿ ಮಾಡಿ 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 ಇಲ್ಲಿ ತನಕ ತಳ್ಕೊಂಬಂದರು. ಆಮೇಲೆ ಎರಡು ಹಂತವಾಗಿ ತರೋಣ ಅಂತ ಮಾಡಿದ್ರು ಈ ವರ್ಷದಲ್ಲಿ. ಜೊತೆಲಿ ಹೈಕೋರ್ಟು ಇಂಟರ್ವ್ಯೂನ್ ಆಯಿತು. ಸೊ ಆವಾಗ ಏನು ಮಾಡಿದ್ರು, ಜುಲೈಯಲ್ಲೊಂದು ನವಂಬರಲ್ಲೊಂದು ಎರಡು ಥರ ತರ್ತೀವಿ ನಿಯಮಗಳನ್ನ ಹಂತ ಹಂತವಾಗಿ ಅಂತ ಹೇಳಿದ್ರು. ಫಸ್ಟು ಏನಂತ ನಿಯಮ ತಂದರು ಅಂದರೆ, 48 ಗಂಟೆಗಳ ಕಾಲ ಒಬ್ಬ ಪೈಲಟ್ಗೆ ಪ್ರತಿ ವಾರ ರೆಸ್ಟ್ ಇರಲೇಬೇಕು ಅಂತ ತಂದರು. ಮೊದಲೆಷ್ಟಿತ್ತು? 36 ಗಂಟೆಗಳ ಕಾಲ ಇತ್ತು.
ಓಕೆ.
ಸೊ 36ರಿಂದ 48ಕ್ಕೆ ಇನ್ಕ್ರೀಸ್ ಮಾಡಿದ್ರು ಜುಲೈಯಲ್ಲಿ. ಆವಾಗ ಇನ್ಕ್ರೀಸ್ ಮಾಡಿದಾಗ ಏನಾಯಿತು, ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ, ಗೊತ್ತಾಯ್ತಾ? ನೋಡಿ, 36 ಗಂಟೆಗಳ ಕಾಲ ರೆಸ್ಟ್ ಅನ್ನೋದನ್ನು 12 ಗಂಟೆಗಳ ಕಾಲ ಹೆಚ್ಚಿಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಒಬ್ಬ ಪೈಲಟ್ ಕಮ್ಮಿ ಆಗ್ತಾನೆ.
ಹೌದು.
ಅಲ್ವಾ? ಅವ್ನು 48 ಅವರ್ಗೆ ರೆಸ್ಟ್ ಅಂದರೆ ಒಬ್ಬ ಪೈಲಟ್ ಕಮ್ಮಿ ಆಗ್ತಾನೆ. ಅದರಲ್ಲೂ ಏನು ಮಾಡಿದ್ರು, ಅವನಿಗೆ ವೀಕ್ಲಿ ಆಫ್ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಆಫ್ ಏನೋ ಇರುತ್ತೆ. ಆಫ್ ಇದ್ದಾಗೂ ರೆಸ್ಟ್ ಅಂತ ಇತ್ತು ಮೊದಲು. ಇಲ್ಲ, ಅದನ್ನು ಕನ್ಸಿಡರ್ ಮಾಡಲ್ಲ, ವೀಕ್ಲಿ ಆಫ್ ಬೇರೆ ಇರಬೇಕು, ಅವ್ನ ರೆಸ್ಟಿಂಗ್ ಅವರ್ಸೇ ಇಷ್ಟಿರಬೇಕು ಅನ್ನೋದು ಮಾಡಿದ್ರು. ಸೊ ಅಲ್ಲಿ ಒಂದು ಪೈಲಟ್ಗಳ ಅಭಾವ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಏನು ಮಾಡಿದ್ರು, ಒಂದು ಪೈಲಟ್ ಈ ನವಂಬರಲ್ಲಿ ಒಂದು ಪೈಲಟ್ಟು ಒಂದು ವಾರದಲ್ಲಿ 2 ಸಲ ನೈಟ್ ಲ್ಯಾಂಡಿಂಗ್ ಮಾಡ್ಬೋದು. ನೈಟ್ ಅಂದರೆ ಮೊದಲು 6 ಲ್ಯಾಂಡಿಂಗ್ ಮಾಡ್ಬೋದಾಯಿತು ವಾರದಲ್ಲಿ, ಈಗ 2 ಲ್ಯಾಂಡಿಂಗ್ ಮಾಡಬೇಕು ಅಂತ ಹೇಳಿದ್ರು. ಆಮೇಲೆ ಅದರಲ್ಲಿ ಏನು ಮಾಡಿದ್ರು, ಸಮಯ ಒಂದು ಚೇಂಜ್ ಮಾಡಿದ್ರು. ಮೊದಲು ಮಧ್ಯರಾತ್ರಿ 12ರಿಂದ ಬೆಳಗಿನ ಜಾವ 5 ಗಂಟೆವರೆಗೂ ನೈಟ್ ಲ್ಯಾಂಡಿಂಗ್ ಅಂತ ಕನ್ಸಿಡರ್ ಮಾಡ್ತೀವಿ ಅಂತಿತ್ತು. ಅದನ್ನೇನು ಮಾಡಿದ್ರು, 12 ಗಂಟೆಯಿಂದ 6 ಗಂಟೆ ಅಂತ ಮಾಡಿದ್ರು. ಈಗ ಅಕಸ್ಮಾತ್ ಈಗ ಡೆಲ್ಲಿ ಪ್ಲೇನ್ಗಳು ಸುಮಾರು 5:15 ಹೊಡ್ತವೆ, 5:15 5:30ಗೆ. ಮೊದಲು 5 ಗಂಟೆ ದಾಟಿದ್ರೆ ಅದು ಬೆಳಿಗ್ಗೆ ಅಂತಿತ್ತು, ಈಗ ಅದು ರಾತ್ರಿ ಆಗೋಯ್ತು. ಸೊ ಅವನು 6 ಹೋಗೋದನ್ನು ಈಗ 2 ಆಗೋಯ್ತು, ಜೊತೆಯಲ್ಲಿ ಟೈಮು ಎಕ್ಸ್ಟೆಂಡ್ ಆಗೋಯ್ತು. ಅಲ್ಲೇನಾಗೋಯ್ತು, ಭಾಳ ಜನ ಪೈಲಟ್ಗಳು ಬರದೇ ಇರಂಗಾಗೋದ್ರು. ಯಾಕಂದರೆ ಅವ್ರಿಗೆ ನಿಯಮ ಪ್ರಕಾರ 2 ನೈಟ್ ಇರಬೇಕು ವಾರದಲ್ಲಿ. ಅಕಸ್ಮಾತ್ 3 ನೈಟ್ ಅಂತ ಅವ್ರು ಕನ್ಸಿಡರ್ ಆದರೆ 48 ಅವರ್ ಇರೋದು 60 ಗಂಟೆಗಳ ಕಾಲ ರೆಸ್ಟ್ ಅಂತ ಮಾಡಿಕೊಡ್ಬೇಕು ಅಂತ ಆಯಿತು.
ಮಾಡಿದ್ರೆ ರೆಸ್ಟು. ಓ.
ಸೊ ಅವಾಗೇನಾಯಿತು, ಸುಮಾರು ಪೈಲಟ್ಗಳು ನಿಂತೋದಂಗೆ ಆಗೋಯ್ತು, ಗೊತ್ತಾಯ್ತಾ?
ಹಾಂ, ರೆಸ್ಟಿಂಗಲ್ಲಿ. ಹಾಂ, ಹೌದು. ಮ್ಯಾನ್ ಪವರ್ ಕಮ್ಮಿ ಆಯಿತು.
ಮ್ಯಾನ್ ಪವರ್ ಕಮ್ಮಿ ಆಯಿತು. Because ಆ ಪೈಲಟ್ 2 ಸಲ ಅವ್ನು ಬೆಳಗ್ಗೆ 5:15 5:15ಗೆ ಹೋದರೆ ಅವ್ನು ರಜಾ, ಅಂದರೆ ಅವ್ನು ತಿರ್ಗಾ ಮತ್ತೆ ಮಾಡೋಂಗಿಲ್ಲ ನೈಟು. ಸೊ ಅಲ್ಲಿ ಪೈಲಟಿನ ಅಭಾವ ಜಾಸ್ತಿ ಆಗೋಯ್ತು. ಸೊ ಇದು ಎರಡನೇ ಕಾರಣ ಆಯಿತು. ಆಮೇಲೆ ನೈಟ್ ಡ್ಯೂಟಿ ಅನ್ನೋದೇನಾರಿದ್ರೆ 8 ಅವರ್ ಮೇಲೆ ಅವ್ನು ಮಾಡಿಕೊಡೋದು ಅನ್ನೋದಾಗೋಯ್ತು. ಅಂದರೆ ಅವ್ನು ಪ್ಲೇನ್ ಓಡಿಸ್ಲಿ ಇಲ್ಲ ಅವ್ನು ಡ್ಯೂಟಿ ಅವರ್ಸಲ್ಲಿ ಸುಮ್ಮನೆ ಬಂದು ಕೂತ್ಕೊಂಡ್ರು 8 ಅವರ್ಸ್ ಅಷ್ಟೇ ಇರಬೇಕು ಅಂತ ಮಾಡಿದ್ರು. ಯಾವಾಗ ಈ ನಿಯಮಗಳನ್ನೆಲ್ಲ ಸ್ಟ್ರಿಕ್ಟಾಗಿ ತೊಗೊಂಬಂದರು DGCA, ಆವಾಗ ಏನಾಗಾಯಿತು, ಪೈಲಟ್ಗಳ ಅಭಾವ ಜಾಸ್ತಿ ಆಗೋಯ್ತು.
ಹ್ಞೂ.
IndiGo ಏನಂದರೆ, ಸುಮಾರು ನಮ್ಮ ಹತ್ರ ಏರ್ಕ್ರಾಫ್ಟ್ಗಳಿರೋದು ಭಾರತದಲ್ಲಿ 800 ಏರ್ಕ್ರಾಫ್ಟ್ಗಳಿದ್ದಾವೆ. 800 ಏರ್ಕ್ರಾಫ್ಟಲ್ಲಿ 400 ಏರ್ಕ್ರಾಫ್ಟು IndiGo ಹತ್ರನೇ ಇದೆ.
ಹ್ಮ್ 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 ಹ್ಮ್
ಆ ಒಂದು ಏರೋಪ್ಲೇನಿಗೆ 15ರಿಂದ 20 ಪೈಲಟ್ ಬೇಕಾಗತ್ತೆ ಒಂದು ಏರೋಪ್ಲೇನ್ ಇಟ್ಕೊಂಡ್ರೆ.
ಓ ಹಾಂ ಹಾಂ
ಸೊ ನೀವು IndiGo ಹತ್ತತ್ರ 8,000 ಪೈಲಟ್ಸು ನಮ್ಮ ಭಾರತದಲ್ಲಿದ್ದಾರೆ. ಅದರಲ್ಲಿ 5,450 ಪೈಲಟ್ಸ್ ಇಂಡಿಗೋದಲ್ಲೇ ಕೆಲಸ ಮಾಡ್ತಾಯಿದ್ದಾರೆ.
ಓ ಹೋ ಹೋ
ಸೊ ಈ 400 ಏರ್ಕ್ರಾಫ್ಟಲ್ಲಿ ಅವರು 2,450 ಡೆಸ್ಟಿನೇಷನ್ಸ್ ಕವರ್ ಮಾಡ್ತಾಯಿದ್ದಾರೆ.
ಹ್ಞೂ ಮಾಡಬೇಕು. ಹ್ಞೂ
2,450 ಡೆಸ್ಟಿನೇಷನ್ ಅಂದರೆ ಒಂದು ಏರೋಪ್ಲೇನ್ ಇಲ್ಲಿಂದ ಚೆನ್ನೈಗೆ ಒಂದು ಫ್ಲೈಟ್ ಆದರೆ ಚೆನ್ನೈಯಿಂದ ಕಲ್ಕಟ್ಟಾಗೆ ಇನ್ನೊಂದು ಹೋಗುತ್ತೆ, ಕಲ್ಕಟ್ಟಾಯಿಂದ ಡೆಲ್ಲಿಗೆ ಅದೇ ಫ್ಲೈಟ್ ಹೋಗುತ್ತೆ. ಸೊ ಈ ಥರ ಒಂದು ಏರೋಪ್ಲೇನ್ ಐದು ಫ್ಲೈಟ್ ಮಾಡುತ್ತೆ ಅಂತ ಅಂದಾಜಿಟ್ಕೊಂಡ್ರು.
ಹ್ಞೂ ಹ್ಞೂ
ಪರ್ ಡೇ 2450 ಫ್ಲೈಟ್ಸ್ ಆಗುತ್ತೆ ಇಂಡಿಗೋದು.
ಓಪ್ಪ.
ಆಮೇಲೆ ನಮ್ಮಲ್ಲಿರೋದು 90 ಡೆಸ್ಟಿನೇಷನ್ಸ್ ಕವರ್ ಮಾಡ್ತಾರೆ, 45 ಇಂಟರ್ನ್ಯಾಷನಲ್ ಡೆಸ್ಟಿನೇಷನ್ಸ್ ಕವರ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಇಷ್ಟು ಟ್ರಾಫಿಕ್ಕು IndiGo ಹ್ಯಾಂಡ್ಲ್ ಮಾಡ್ತಾಯಿದೆ.
ಓಕೆ.
ಸೊ 1000 ಫ್ಲೈಟ್ಸ್ ಇದೆ ಅಂದರೆ 600 ಫ್ಲೈಟ್ಸು ಬರೀ ಇಂಡಿಗೋನೇ ಕವರ್ ಮಾಡ್ತಾಯಿದೆ.
ಕವರ್ ಮಾಡ್ತಾ ಇದೆ. ಅದೇ ಅದೇ.
300 Air India Express cover ಮಾಡ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
200 ಸ್ಪೈಸ್ ಜೆಟ್, ಆಕಾಶ, ಯಾವುದಾದ್ರು ಏರ್ಲೈನ್ಸ್ಗಳಿದ್ದಾವೆ, ಅದು ಕವರ್ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಫ್ಲೈಟು ಡಿಲೇ ಆಯಿತು ಅಂತ ಇಟ್ಕೊಳ್ಳಿ ಇಂಡಿಗೋದಲ್ಲಿ, ಅದು 5 ಫ್ಲೈಟ್ಸ್ ಇದ್ದರೆ ಸೆಕೆಂಡ್, ತರ್ಡ್, ಫೋರ್ತ್ ಎಲ್ಲನೂ ಡಿಲೇ ಆಗ್ತಾವೆ, ಎಲ್ಲನೂ ಡಿಲೇ ಆಗ್ತಾ ಹೋಗುತ್ತೆ.
ಅಷ್ಟು ಅಲ್ವಾ? ಹೌದು, ಎಲ್ಲದೂ ಡಿಲೇ ಆಗುತ್ತೆ.
ಜೊತೆಲೇನಾಯಿತು, ಚಳಿ season, cold Adding factors.
ಹಾಂ, weather support. ಹ್ಞೂ
ಅಂದರೆ ಡೆಲ್ಲಿಲೆಲ್ಲ ಹೋಗೋ ಫ್ಲೈಟ್ಸ್ಗಳು ಇಳಿಯೋದೇ ಕಮ್ಮಿ ಆಗಿಬಿಡುತ್ತೆ, ಯಾಕಂದರೆ ಭಾಳ ಅತ್ಯಂತ ಕೋಲ್ಡ್ ಪ್ರದೇಶ ಆಗಿರೋದ್ರಿಂದ ಡೆಲ್ಲಿಲಿ ಇಳಿಯೋದು ಕಮ್ಮಿ ಆಗಿಬಿಡುತ್ತೆ.
ಕಮ್ಮಿ. ಹೌದು ಹೌದು. ಹಾಂ
ಜೊತೇಲೇನಾಯಿತು, ಡಿಸೆಂಬರ್ 1, 3, 5 ಈ ಎಮಿರೇಟ್ಸ್ ಅವ್ರು ಏನು ಮಾಡಿದ್ರು, ಈ ಫ್ಲೈಟ್ ಕ್ರೂಗಳನ್ನ ಇಂಟರ್ವ್ಯೂ ಕರೆದ್ಬಿಟ್ರು, ಮಾಸ್ ಇಂಟರ್ವ್ಯೂಸು ಡೆಲ್ಲಿಲಿ, ಬ್ಯಾಂಗ್ಳೂರಲ್ಲಿ, ಮುಂಬೈಯಲ್ಲೆಲ್ಲ ಕರೆದ್ಬಿಟ್ರು.
ಹಾಂ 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 ಹ್ಞೂ
ಈ ಫ್ಲೈಟ್ ಕ್ರೂಸ್ಗಳು ಇಲ್ಲಿರೋರೆಲ್ಲ ಏನು ಮಾಡಿದ್ರು, ಇಂಟರ್ವ್ಯೂಗಳಿಗೆ ಹೋಗ್ಬಿಟ್ರು.
ಓ
This was the additional factor.
ಹ್ಞೂ
Next ಏನಾಯಿತು, A320 ವಿಮಾನಗಳಲ್ಲಿ ಕೆಲವು ಸೆನ್ಸಾರ್ಸ್ಗಳು ಸನ್ ರೇಡಿಯೇಷನಿಂದ ಪ್ರಾಬ್ಲಮ್ ಆಗ್ತಾಯಿದೆ, ಆ ಸೆನ್ಸಾರ್ಸ್ಗಳನ್ನ ಇಮಿಡಿಯೇಟಾಗಿ ಅಪ್ಡೇಟ್ ಮಾಡಬೇಕು ಅಂತ ಏರ್ ಬಸ್ಸಿಂದ ಒಂದು ಮಾಹಿತಿ ಬಂತು.
ಹ್ಞೂ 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 ಹ್ಞೂ
ಹಳೆ ಏರ್ಕ್ರಾಫ್ಟ್ಗೆ ಕೆಲವು ಸೆನ್ಸಾರ್ಸ್ಗಳು ತೆಗೆದೇ ಹೊಸದು ಹಾಕಬೇಕಾಗಿತ್ತು, ಅದು ಹಾಕೋಕ್ಕೆ ಸುಮಾರು ವಾರಗಳೇ ಬೇಕು. ಹೊಸ ಏರ್ಕ್ರಾಫ್ಟ್ಗಳಿಗೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡಬೇಕು ಅಂತ ಬಂತು.
ಹ್ಞೂ ಅಪ್ಡೇಟ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಸೊ ಈ ಮೊಬೈಲ್ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದಾಗ ಅದು ಕೆಲವು ವಿಮಾನಗಳಿತ್ತು, ಅದು ಅಪ್ಡೇಟ್ ಆಗೋಯ್ತು.
ಈಗ ನಮ್ಮ ಹತ್ರ ಅತಿ ಹೆಚ್ಚು ಇರೋದು A320 narrow body aircraft. Narrow body aircraft ಅಂದರೆ ಈ ಡೊಮೆಸ್ಟಿಕ್ ಏರ್ಲೈನ್ಸಲ್ಲಿ ಮಧ್ಯ ಒಂದೇ ಒಂದು ಓಡಾಡೋಕ್ಕೆ ರೋ ಇರೋದು, ಲೈನ್ ಇರುತ್ತೆ.
ಹ್ಮ್ ಹ್ಮ್
ಆ ಕಡೆ ಈ ಕಡೆ ಮೂರು ಮೂರು ಸೀಟ್ ಇರುತ್ತೆ.
ಹ್ಮ್
That is the narrow body aircraft. Wide body aircraft ಅಂದರೆ ನೀವು ಇಂಟರ್ನ್ಯಾಷನಲ್ ಏರ್ಕ್ರಾಫ್ಟು ಎರಡು ಕಡೆ ಓಡಾಡ್ಬೋದು, ಮೂರು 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 ಆ ಥರ ಸೀಟ್ಸ್ ಇರುತ್ತೆ. ಸೊ ಈ ನ್ಯಾರೋ ಏರ್ಕ್ರಾಫ್ಟ್ಗಳಲ್ಲಿ ಈ ಪ್ರಾಬ್ಲಮ್ ಬಂತು.
ಹ್ಮ್
ಸೊ IndiGo ಹತ್ರ ಅತಿ ಹೆಚ್ಚು ಏರ್ಕ್ರಾಫ್ಟ್ ಇರೋದು A320. So ಇದು ಒಂದು ಪ್ರಾಬ್ಲಮ್ ಆ್ಯಡ್ ಆಗೋಯ್ತು.
ಹ್ಮ್
ಒಂದು ನಿಯಮ ಬಂತು, ಒಂದು ಚಳಿ, ಒಂದು ಇಂಟರ್ವ್ಯೂ, ಒಂದು A320 sensors update.
ಹ್ಮ್ sensor. ಹ್ಮ್
ಇಷ್ಟೆಲ್ಲ ಒಂದೇ ಸಲ ಬಂದಾಗ ಏನಾಗೋಯ್ತು, ಇವ್ರ ಹತ್ರ ಭಾಳ ಲೀನ್ ಸಿಸ್ಟಮ್ ಇಟ್ಕೊಂಡಿದ್ದಾರೆ ಇಂಡಿಗೋದಲ್ಲಿ.
ಹ್ಮ್ ಹ್ಮ್
ಇವರು ಎಷ್ಟು ಲೀನ್ ಸಿಸ್ಟಮ್ ಇಟ್ಕೊಂಡಿದ್ದಾರೆ ಅಂದರೆ ಆ ಇದಕ್ಕೆ ಕರೆಕ್ಟಾಗಿ ಅವ್ನಿಗೆ 12ರಿಂದ 14 ಅವರ್ ದುಡಿಸ್ತಾರೆ.
ಓ.
ಆಮೇಲೆ they have not kept any additional pilots. Supplementary ಪೈಲಟ್ಸ್ಗಳು ಕಮ್ಮಿ ಇದ್ದಾರೆ.
ಹ್ಮ್
ಅದಕ್ಕೂ ಹೇಳ್ತೀನಿ ಯಾಕೆ ಕಮ್ಮಿ ಇದ್ದಾರೆ ಅಂತ. ಸೊ ಈ ಥರ ಇದ್ದಾಗ ಇಂಡಿಗೋಲಿ ಒಂದು ಸ್ವಲ್ಪ ಏರುಪೇರಿಂಗ್ ಆದಾಗ ಏನಾಗೋಯ್ತು, ಈವನ್ 10% ಪ್ರಾಬ್ಲಮ್ ಇದೆ ಅಂದ್ರೂ ಹತ್ತತ್ರ 230 ಫ್ಲೈಟ್ಗಳಿಗೆ ಪ್ರಾಬ್ಲಮ್ ಆಗೋಗುತ್ತೆ.
ಹ್ಮ್ ಫ್ಲೈಟ್ಸು, ಹೌದು ಹೌದು ಹೌದು.
ಸೊ ಈ ಥರ ಒಂದಾಗತ್ಲು ಒಂದು ಅಕ್ಯುಮುಲೇಟ್ ಆಗಿ ಏನಾಗೋಯ್ತು, ಕಯಾಸ್ ಆಗೋಯ್ತು, ಅವ್ರಿಗೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ.
ಆಗಲಿಲ್ಲ.
ಹೆಂಗೆ ಇದನ್ನು ಮೇಂಟೈನ್ ಮಾಡಬೇಕು, ಹೆಂಗೆ ಇದರಿಂದ ಆಚೆ ಬರಬೇಕು ಅನ್ನೋದೇ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಜೊತೆಯಲ್ಲಿ IndiGo ಏನು ಮಾಡ್ತಾರೆ ನೋಡಿ, ಯಾವ ಥರ ಅವರು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ಎವ್ರಿ 100 ಕಿಲೋಮೀಟ್ರಲ್ಲಿ 80ರಿಂದ 90% ಜನಕ್ಕೆ IndiGo flight ಸಿಗುತ್ತೆ ಇಂಡಿಯಾದಲ್ಲಿ.
ಹ್ಮ್ ಹ್ಮ್
ಈವನ್ ಸಣ್ಣ ಏರ್ಪೋರ್ಟ್ಗೂ IndiGo flights ಹೋಗುತ್ತೆ.
ಹೋಗುತ್ತೆ, ಹೌದು ಹೌದು
ಸೊ ನಾನ್ ಮೆಟ್ರೋನು ತುಂಬ ಕವರ್ ಮಾಡೋದು IndiGo ಮಾತ್ರ.
ಹೌದು ಹೌದು.
ಮೆಟ್ರೋ ಒಂದೇ ಅಲ್ಲ, ಮೆಟ್ರೋ ಅಂದರೆ ಈ ಮುಂಬೈ, ಹೈದ್ರಾಬಾದು, ಬ್ಯಾಂಗ್ಳೂರು ಇಂಥವಲ್ಲ.
ಹ್ಮ್ ಬ್ಯಾಂಗ್ಳೂರು, ಡೆಲ್ಲಿ.
ನಾನ್ ಮೆಟ್ರೋ ಅಂದರೆ ಮಂಗಳೂರಿಗೂ ಹೋಗುತ್ತೆ, ಮೈಸೂರಿಗೆ ಹೋಗುತ್ತೆ, ಹುಬ್ಳಿಗೆ ಹೋಗುತ್ತೆ.
ಹೌದು.
ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಕೊಯಂಬತ್ತೂರಿಗೆ ಹೋಗುತ್ತೆ, ಜೈಪುರ್ಗೆ ಹೋಗುತ್ತೆ, ಎಲ್ಲ ಕಡೆನೂ ಹೋಗುತ್ತೆ.
ಹ್ಮ್ ಹೋಗುತ್ತೆ.
ಸೊ ಅದನ್ನು ಏನು ಮಾಡಿದ್ರು ಈಗ ಇಂಡಿಗೋದವರು, ಇದನ್ನು 2024ರಲ್ಲೇ ಈ ಥರ ಬರ್ತಾ ಇದೆ ಅಂದಾಗ ಅವರು ಪ್ಲ್ಯಾನ್ ಮಾಡಬೇಕಾಗಿತ್ತು. ಒಂದು 300ರಿಂದ 400 ಪೈಲಟ್ಗಳನ್ನ ಹೆಚ್ಚಿಗೆ ತಗೋಬೇಕಾಗಿತ್ತು.
ರಿಕ್ರೂಟ್ ಮಾಡ್ಕೊಬೇಕು. ಹ್ಮ್
ಪೈಲಟ್ಗಳ ರೆಕ್ರೂಟ್ ಮಾಡ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಇದೆ, ಅಭಾವ ಇದೆ ಇಂಡಿಯಾದಲ್ಲಿ.
ಹ್ಮ್
ಯಾಕೆಂದರೆ ನಮ್ಮಲ್ಲಿ ವರ್ಷಕ್ಕೆ 200ರಿಂದ 300 ಪೈಲಟ್ ಮಾತ್ರ ಟ್ರೈನಿಂಗ್ ಆಗಿ ಆಚೆ ಬರ್ತಾ ಇದ್ದಾರೆ.
ಓಹೋ.
ಫ್ಲೈಟ್ ಟ್ರೈನಿಂಗ್ ಆರ್ಗನೈಸೇಷನ್ಸ್ ಅಂತ ಏನಿದೆ ಇಂಡಿಯಾದಲ್ಲಿ ಬರೀ 34 ಇದ್ದಾವೆ. ಸೊ ಅದರಲ್ಲಿ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ತಗೊಂಡು ಆಚೆ ಬರೋನು 200 ಜನ ಇದ್ದಾನೆ.
ಹ್ಮ್
ನಮ್ಗೆ ಈಗಿರೋ 800 ಏರ್ಕ್ರಾಫ್ಟ್ಗೆ ಹತ್ತತ್ರ 8,000 ಜನ ತನಕ ಇದ್ದಾರೆ.
ಹ್ಮ್
ಈಗ 1700 ಏರ್ಕ್ರಾಫ್ಟ್ ಆರ್ಡ್ರ್ ಮಾಡಿದ್ದೀವಿ IndiGo ಮತ್ತು ಏರ್ ಇಂಡಿಯಾ ತೊಗೊಂಡ್ರೇ.
ಹ್ಮ್
ಹತ್ತತ್ರ ಇನ್ನು 2035 ಅಷ್ಟರಲ್ಲಿ 30,000 ಜನ ಪೈಲಟ್ಸ್ಗಳು ಬೇಕು.
ಪೈಲಟ್ಸ್ ಬೇಕು. ಹ್ಮ್
ನೀವು ವರ್ಷಕ್ಕೆ ಎಷ್ಟು ಜನನ ಪ್ರೊಡ್ಯೂಸ್ ಮಾಡ್ತಿದ್ದೀರಾ? 200 ಪೈಲಟ್ಗಳ ಅಭಾವ.
200. ಎಷ್ಟು ಅಂತರ!
ಈ ಪೈಲಟ್ಗಳನ್ನ ಎಲ್ಲಿಂದ ಕರ್ಕೊಂಬರೋದು? ಒಂದು ಹೊರದೇಶದಿಂದ ಕರ್ಕೊಂಬರ್ಬೇಕು, ಇಲ್ಲ ಸ್ಕೂಲ್ಗಳನ್ನ ಜಾಸ್ತಿ ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡಬೇಕು.
ಹ್ಮ್
ಈಗೇನಾಗುತ್ತೆ, ಯಾಕೆ ಪೈಲಟ್ಗೆ ಯಾರೂ ಹೋಗ್ತಾ ಇಲ್ಲ ಟ್ರೈನಿಂಗಿಗೆ, ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ಗೆ ಅಂದರೆ 50 ಲಕ್ಷ ಖರ್ಚಾಗುತ್ತೆ.
ಹೌದು ಹೌದು.
ಒಂದು ಪೈಲಟ್ ಆಗೋಕ್ಕೆ, ಟ್ರೈನಿಂಗ್ ತಗೊಳ್ಳೋಕ್ಕೆ 50 ಲಕ್ಷ ಖರ್ಚಾಗತ್ತೆ.
ಹ್ಮ್
ಯಾರು ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ ಮಾಡೋರು?
ಅಷ್ಟು ಇನ್ವೆಸ್ಟ್ ಮಾಡಿ. ಹೌದು.
ಅದು ಕೆಲಸ ಸಿಗದೆ ಹೋದರೆ ಅಕಸ್ಮಾತ್ ಈಗ ಸಿಗುತ್ತೆ, ಈಗ ತುಂಬಾ ಸಿಗುತ್ತೆ, ಬಟ್ ಈಗ ಏನಂದರೆ 50 ಲಕ್ಷ ಖರ್ಚು ಮಾಡೋ ಕೇಪಬಿಲಿಟೀಸ್ ಇದೆಯಲ್ವ.
ಅದೇ. ಹ್ಮ್
ಅದು ಸುಮಾರು 12ರಿಂದ 16 ತಿಂಗಳು ಟ್ರೈನಿಂಗ್ ಆಗಬೇಕು ಇಂಡಿಯಾದಲ್ಲಿ.
ಹ್ಮ್ ಹ್ಮ್
ಬಟ್ ಅಮೇರಿಕಾಲ್ಲಿ ಹೋದರೆ ಇನ್ನೂ ಹೆಚ್ಚಿಗೆ ಆಗುತ್ತೆ, ಬಟ್ ಬೇಗ ಸ್ವಲ್ಪ ಟ್ರೈನಿಂಗ್ ಮುಗಿಸ್ಕೋತಾರೆ. ಸೊ ಈ ಪೈಲಟ್ಗಳ ಅಭಾವನೂ ಈಗ ಹೆಚ್ಚಿ ಜಾಸ್ತಿ ಆಗೋಯ್ತು.
ಹ್ಮ್ ಹ್ಮ್
ಈಗಿರೋ ಪರಿಸ್ಥಿತಿಲಿ ಏನಾಗಿದೆ ಅಂದರೆ, ಇಂಡಿಗೋಗೆ ಹತ್ತತ್ರ ಒಂದು 400 ಪೈಲಟ್ ತಗೊಂಬಂದರೆ ಸ್ವಲ್ಪ ಡೌನ್ ಆಗುತ್ತೆ. ಇಲ್ಲ ಫ್ಲೈಟ್ ಡ್ಯೂಟಿ ಲಿಮಿಟೇಷನ್ ನಾಮ್ಸ್ ಏನು ಟೈಮ್ ಮಾಡಿದಾರೆ ಅದನ್ನು ಈಗ ಸಡಲ್ಸ್ತಾ ಇದ್ದಾರೆ.
ಹ್ಮ್ ಅದೊಂದು ಸ್ವಲ್ಪ ಸರಿ. ಹ್ಮ್
ಮತ್ತೆ ಫೆಬ್ರವರಿ ತನಕ ವಿತ್ ಸ್ಟ್ಯಾಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು, ಮೊನ್ನೆಯಿಂದ. ಹ್ಮ್ ಹೌದು ಹೌದು.
ಬಟ್ ಇವರೇನೋ ಮಾಡಿ ಜನಕ್ಕೆ ಈಗೇನೋ ಮಾಡಿಬಿಡ್ತಾರೆ, ಬಟ್ ಜನಗಳ ಪ್ರಾಣದ ಮೇಲೆ ಇದು ಆಟ ಆಡ್ದಂಗೆ ಆಗುತ್ತೆ.
ಅಲ್ವಾ, ಖಂಡಿತವಾಗ್ಲೂ ಸರ್.
ಇದು ಜನಗಳ ಪ್ರಾಣದ ಮೇಲೆ ಆಟ ಆಡ್ದಂಗೆ ಆಗುತ್ತೆ.
ಹೌದು ಹೌದು.
ಈಗ IndiGo ಅವ್ರು ಮಾಡಿದ ತಪ್ಪೇನಂದರೆ, ಇನ್ನು ಯಾರ್ದೋ ಭುಜದ ಮೇಲೆ ಗನ್ನಿಟ್ಟು ಗೌರ್ಮೆಂಟ್ನ ಎದುರಿಸೋದಾಯಿತು. ಇಷ್ಟು ಜನನ ಕಯಾಸ ಆದಮೇಲೆ ಈಗ ಗೌರ್ಮೆಂಟ್ ಮೇಲೆ ಮತ್ತೆ ಒತ್ತಡ ಹಾಕಿ ಇದು ಮಾಡಿದ್ದಾಯಿತು.
ಜನನ
ಈಗ ಅವ್ರದ್ದೊಂದು ಈಗ ಮಾಡಿದ್ದಕ್ಕೆ ಸ್ವಲ್ಪ ಸಡಲ್ಸ್ಕೋಬೋದು.
ಇವಾಗ. ಹೌದು.
ಈ ನೆಕ್ಸ್ಟ್ ಏನು ಮಾಡಬೇಕು, ಇಷ್ಟು ಟೈಮಲ್ಲಿ ಈಗ ಅವ್ರೀಗ ನಾನ್ ಮೆಟ್ರೋ ಡೆಸ್ಟಿನೇಷನ್ಸ್ನೆಲ್ಲ ಕಟ್ ಮಾಡ್ಕೋಬೇಕು.
ಹ್ಮ್
ಈಗ ತಿರುಪತಿಗೆ ಫ್ಲೈಟ್ ಇದೆ ಅಂತ ಇಟ್ಕೊಳ್ಳಿ.
ಫ್ಲೈಟ್ ಇದೆ.
ಈಗ ಅವ್ರೇನು ಮಾಡಬೇಕು, ತಿರುಪತಿ ಕ್ಯಾನ್ಸಲ್ ಮಾಡಬೇಕು, ಬೆಂಗಳೂರು ತನಕ ಕರ್ಕೊಂಬರ್ತೀವಿ, ಬೆಂಗಳೂರಿಂದ ತಿರುಪತಿ ಬಸ್ಸಲ್ಲಿ ಹೋಗ್ರಪ್ಪ, ಯಾವ್ದಾದ್ರು 5-5 6-6 ಅವರ್ ಜರ್ನಿ ಇದೆಯೋ ಮೇಯ್ನ್ ಡೊಮೆಸ್ಟಿಕ್ ಏರ್ಕ್ರಾಫ್ಟ್ಸ್ ಮಾಡಿ ನಾವು ನಂಬರ್ ಆಫ್ ಡೆಸ್ಟಿನೇಷನ್ಸ್ನ ಕಮ್ಮಿ ಮಾಡ್ತೀವಿ ಅಂತ ಹೇಳ್ಬೇಕು.
ಹ್ಮ್ ಮೇನ್, ಹೌದು ಹೌದು. ಕಮ್ಮಿ ಮಾಡಿ. ಹ್ಮ್
ಆಮೇಲೆ IndiGo ಇನ್ನೊಂದು ತಪ್ಪು ಮಾಡ್ತಾವೆ, ಈ ಡಿಸೆಂಬರ್ ರಜಾಗಳು ಜಾಸ್ತಿ ಇದೆ ಅಂದ್ಬಿಟ್ಟು ಡೆಸ್ಟಿನೇಷನ್ಸ್ನ ಅಂದರೆ 15,000 ಫ್ಲೈಟ್ ಮಾಡೋಕ್ಕೆ ಹೋದರು ವಾರಕ್ಕೆ.
ಜಾಸ್ತಿ ಮಾಡ್ಕೊಂತು.
12,000 ಇರೋದು ಹತ್ತತ್ರ 12.5, ಎರಡು ದಿವ್ಸಕ್ಕೆ 2.5 ಅಂತ ಲೆಕ್ಕ ಹಾಕೊಂಡ್ರು. 15,000ಕ್ಕಿಂತ ಹೆಚ್ಚಿಗೆ ಮಾಡೋಕ್ಕೆ ಹೋದರು, ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಹೋದರು ಫ್ಲೈಟ್ ಇದೆಲ್ಲ.
ಹ್ಮ್
ಸೊ ಅಲ್ಲೊಂದು ಅಭಾವ ಆಯಿತು. ಜೊತೆಯಲ್ಲಿ ಈ ಸರ್ವರ್ ಇಷ್ಟು ಬೇಗ ಅವ್ರಿಗೆ ಮಾಹಿತಿ ಕೊಟ್ಟು ಹ್ಯಾಂಡ್ಲ್ ಮಾಡೋಕ್ಕೆ ಬರಲಿಲ್ಲ ಸರ್.
ಹಾಂ,
ಆ ಸ್ಟಾಫು ಈ ಒಂದು ಕಯಾಸ್ನ ಹ್ಯಾಂಡ್ಲ್ ಮಾಡುವಂಥ ಕೇಪಬಿಲಿಟಿ ಕಳ್ಕೊಂಬಿಟ್ರು.
ಕಳ್ಕೊಂಡ್ರು.
ಹೌದು.
ಸೊ ಇಷ್ಟೆಲ್ಲ ಆಗಿ ಈ ಪ್ರಾಬ್ಲಮ್ ಶುರುವಾಯಿತು.
ಹ್ಮ್ ಹ್ಮ್.
ಸೊ ಇವಾಗ ಸಡಲ್ಸಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಬಟ್ ಈ ಸಡಲ್ಸ್ ಇರೋದ್ರಿಂದ ನಾನು ಸರ್ಕಾರ ಏನು ಮಾಡ್ತಿದೆ, ಜನರ ಪ್ರಾಣದ ಜೊತೆ ಆಟ ಆಡ್ತಾ ಇದೆ.
ಹೌದು.
ನಮ್ಮ ಸರ್ಕಾರ DGCA ಯಾವತ್ತೂ ಒಂದು ಲಾಂಗ್ ಥಿಂಕಿಂಗ್ ಮಾಡಲೇ ಇಲ್ಲ. ನೋಡಿ, ಇಂಡಿಗೋದ ಫ್ಲೈಟ್ ಕಮ್ಮಿ ಆಯಿತು ಅಂದರೆ ಬೇರೆ ನಮ್ಮ ಗೌರ್ಮೆಂಟ್ ಫ್ಲೈಟ್ಸ್ ಬಿಡ್ತೀವಿ ಅನ್ನೋ ಗೌರ್ಮೆಂಟಲ್ಲಿ ಫ್ಲೈಟೇ ಇಲ್ಲ, ಎಲ್ಲ ಇರೋದೇ ಪ್ರೈವೇಟ್ ಅವ್ರು ಆಳ್ತಾ ಇದ್ದಾರೆ.
ಇಲ್ಲ. ಹೌದು ಹೌದು.
ನೋಡಿ, ವಿಶ್ವದಲ್ಲಿ 5ನೇ ಅತಿ ದೊಡ್ಡ ಏವಿಯೇಷನ್ ಇಂಡಸ್ಟ್ರಿ ಮಾರ್ಕೆಟ್ ಇರೋದು ಇಂಡಿಯಾದಲ್ಲಿ.
ಹ್ಮ್ ಹ್ಮ್
ಅತಿ ದೊಡ್ಡ ಡೊಮೆಸ್ಟಿಕ್ ಮಾರ್ಕೆಟ್ ಮೂರನೇದು ವಿಶ್ವದಲ್ಲಿರೋದು ಇಂಡಿಯಾದಲ್ಲಿ. ಈಗ 5ನೇ ಮಾರ್ಕೆಟಲ್ಲಿ ಏನಿದೀವೋ ವಿಶ್ವದಲ್ಲಿ ಮೂರನೇದಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಈ ಮೂರನೇದಾದರೂ ಸರ್ಕಾರದ ಹತ್ರ ಒಂದು ಏರ್ಕ್ರಾಫ್ಟ್ ಇಲ್ಲ, ಸರ್ಕಾರದ ಹತ್ರ ಒಂದು ಆಲ್ಟರ್ನೇಟ್ ಇಲ್ಲ. ಏರ್ಕ್ರಾಫ್ಟ್ಗಳು ಈಗ 164 ಏರ್ಪೋರ್ಟ್ಸ್ ಇದೆ. ಮೊದಲು 74 ಇತ್ತು 2014ರಲ್ಲಿ, ಈಗ 164ಕ್ಕೆ ಬಂದಿದೆ.
ಹ್ಮ್
ಈಗ ಇನ್ನೂ 300ಕ್ಕೆ ಮಾಡ್ತೀವಿ 2040 ಅಷ್ಟರಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಏರ್ಪೋರ್ಟ್ಗಳು ವೃದ್ಧಿ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿಗೆ ಬೇಕಾಗಿರುವಂಥ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ,
ವೃದ್ಧಿ ಮಾಡ್ತಾ ಇದ್ದಾರೆ. ಬೇಸಿಕ್ ಸೋರ್ಸೇ ಸಿಗ್ತಾ ಇಲ್ಲ.
ಬೇಸಿಕ್ ಸ್ಟೋರ್ಸ್ ಇಲ್ಲ.
ಹ್ಮ್
ಹತ್ತತ್ರ 77 ಲಕ್ಷ ಜನ ಈಗ ಏರ್ಕ್ರಾಫ್ಟ್ ಇಂಡಸ್ಟ್ರೀಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಡೈರೆಕ್ಟ್ ಎಂಪ್ಲಾಯ್ಮೆಂಟೇ 3 ಲಕ್ಷದ 3.5-4 ಲಕ್ಷ ಜನ ಡೈರೆಕ್ಟ್ ಎಂಪ್ಲಾಯ್ಮೆಂಟ್. ಅದಕ್ಕೆ ಬೇಕಾಗಿರೋ ಹೋಟೆಲ್ಸು, ಅದಕ್ಕೆ ಬೇಕಾಗಿರೋ MR, ಅದಕ್ಕೆ ಬೇಕಾಗಿರೋ ಗ್ರೌಂಡ್ ಸ್ಟಾಫು, ಅದೆಲ್ಲ ತೊಗೊಂಡ್ರೆ ಈಗಲೇ 77 ಲಕ್ಷ ಜನ ಇದ್ದಾರೆ. ಇನ್ನು ಮುಂದೆ 1 ಕೋಟಿ ಮೇಲ್ ದಾಟ್ತಾರೆ ಜನ.
ಹ್ಮ್
ಸೊ ಅದಕ್ಕೆ ಬೇಕಾಗಿರುವಂಥ ಟ್ರೈನಿಂಗ್ಸ್ ಆಗಲಿ, ಅದಕ್ಕೆ ಬೇಕಾಗಿರುವಂಥ MRO, maintenance, repair, ಓವರಾಲ್ಗಳಾಗಲಿ, ಎಲ್ಲ ಟೋಟಲ್ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಮಾಡಬೇಕು ನೀವು.
ಹ್ಮ್ ಹೌದು ಹೌದು.
ಅಷ್ಟು ಇಂಪ್ರೂವ್ ಆದರೆ ಮಾತ್ರ ನಾವು ವಿಶ್ವದಲ್ಲಿ ನಾವು ಒಂದು ನಾಯಕ ಮಟ್ಟಕ್ಕೆ ಹೋಗ್ತೀವಿ.
ಹ್ಮ್
ಯಾಕಂದರೆ ನಮ್ಮ ಟೂರಿಸಮ್ ಇಂಡಸ್ಟ್ರೀಸು ರೆವಿನ್ಯೂ ತೊಗೊಂಡ್ರೆ ಆ ರೆವಿನ್ಯೂ 83% ಬರ್ತಾ ಇರೋದೇ ಏವಿಯೇಷನ್ ಇಂಡಸ್ಟ್ರಿಯಿಂದ.
ಹ್ಮ್. ಹೌದು ಹೌದು. ಅದ್ರ ಜೊತೆಗೆ ಸರ್, ಇವಾಗ ಒಂದು 24 ಕೋಟಿ ಜನ ವಿಮಾನಯಾನನ ಅವಲಂಬಿಸಿದ್ದಾರೆ, ಅಂದರೆ ಬಳಸ್ತಾ ಇದ್ದಾರೆ ಅಂತ ಹೇಳಿ. ಸೊ ಮುಂದಿನ ದಿನಗಳಲ್ಲಿ ಇದು ಇನ್ನೂ ಜಾಸ್ತಿ ಆಗುತ್ತೆ.
100 ಕೋಟಿ ಜಾಸ್ತಿ ಆಗುತ್ತೆ. ಈಗ 24 ಕೋಟಿ ಯಾರು ಬಳಸ್ತಾ ಇದ್ದೀವಿ ನಾವು ವರ್ಷಕ್ಕೆ, 100 ಕೋಟಿ ಆಗೋ ಚಾನ್ಸಸ್ ಇದೆ.
ಹಾಂ ಹಾಂ. ಹ್ಮ್.
ಅಷ್ಟು ಏರ್ಕ್ರಾಫ್ಟ್ಗಳು ನಮಗೆ ಬರಬೇಕು. ಮಾಡೋರು ಯಾರು? ಏರ್ ಬಸ್ಸು, ಬೋಯಿಂಗು.
ಹಾಂ.
ಈಗ ಭಾರತದವರು HAL ಜೊತೆ ಒಡಂಬಡಿಕೆ ಮಾಡಿಕೊಂಡು 80 ಸೀಟ್ರು ಏರ್ಕ್ರಾಫ್ಟ್ ಮಾಡ್ತೀವಿ ಅಂತ ಈಗ ಶುರು ಮಾಡ್ಕೊಂಡಿದ್ದಾರೆ ಇಷ್ಟು ವರ್ಷ ಆದಮೇಲೆ.
ಹ್ಮ್ ಹ್ಮ್. ಅದಿನ್ನು ಅನುಷ್ಠಾನ ಆಗಿ.
ಇನ್ನು ಯಾವಾಗ ಅನುಷ್ಠಾನ ಆಗುತ್ತೋ ಅದು ಗೊತ್ತಿಲ್ಲ.
ಹಾಂ.
ಈಗ ಪುತಿನು ಬಂದು ಹೋಗಾಯಿತು. ಈಗ ಸುಖಾಯಿ ಅವ್ರದ್ದು ಒಂದು ಪ್ಯಾಸೆಂಜರ್ ಏರ್ಕ್ರಾಫ್ಟ್ HAL ಅವ್ರು ಸೇರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು HAL ಹತ್ರ ಒಂದು ಡಾರ್ನಿಯರ್ ಏರ್ಕ್ರಾಫ್ಟ್ ಇದೆ, ಅದು 20ರಿಂದ 30 ಸೀಟ್ರ್ ತನಕ ಮಾಡ್ಬೋದು.
ಹ್ಮ್
ಅದ್ರ ಮೇಲೆ ಹೆಚ್ಚಿಗೆ ಫೋಕಸ್ ಸರ್ಕಾರ ಕೊಟ್ಟರೆ ಸೊ ಅದೊಂದು ಸ್ವಲ್ಪ ಆಗುತ್ತೆ.
ಹ್ಮ್
ಬಟ್ ಇಷ್ಟೆಲ್ಲ ಆದ್ರೂ ಪೈಲಟ್ಗಳ ಅಭಾವ ಇದ್ದೇ ಇರುತ್ತೆ.
ಹ್ಮ್.
ನೀವು ಮಿಲ್ಟ್ರೀಲಿ ಇದ್ದಿದ್ದಂಥ ಫೈಟರ್ ಏರ್ಕ್ರಾಫ್ಟ್ ಓಡಿಸ್ತಾ ಇರೋರು ಕಮರ್ಷಿಯಲ್ನ ತಕ್ಷಣ ಸ್ವಿಚ್ ಓವರ್ ಮಾಡೋಕ್ಕಾಗಲ್ಲ, ಆಗಲ್ಲ.
ಆಗಲ್ಲ. ಹೌದು, ಯಾಕೆಂದ್ರೆ ತುಂಬಾ ಜನ ಅದನ್ನೇ ಹೇಳ್ತಾ ಇದ್ರು, ಆಲ್ಟರ್ನೇಟ್ ಇದು ಮಾಡ್ಬೋದಿತ್ತು ಅಂತ.
ಅರ್ಥ ಇಲ್ಲ, ಅದು ಮಾಡೋಕ್ಕಾಗಲ್ಲ. ಈ ಆಲ್ಟರ್ನೇಟ್ ಮಾಡೋಕ್ಕಾಗಲ್ಲ. ಈಗ ನಮ್ಮ KSRTCಲಿ ತಗೊಳ್ಳಿ, ಬಸ್ ಡ್ರೈವರ್ಸ್ ಏನೋ ಸ್ಟ್ರೈಕ್ ಹೋದರೆ ಪ್ರೈವೇಟ್ ಅವ್ರನ್ನ ಕರ್ಕೊಂಬರ್ತೀವಿ, ಇವ್ರು ಕರ್ಕೊಂಬರ್ತೀವಿ ಏನೋ ಹೇಳ್ತಾರೆ.
ಹಾಂ.
ಇಲ್ಲ ಪ್ರೈವೇಟ್ ಬಸ್ಸು ಸ್ಟ್ರೈಕ್ ಹೋದರೆ HK bus ಹಾಕ್ತೀವಿ ಅಂತ KSRTC ಅವ್ರು ಹೇಳ್ತಾರೆ.
ಹ್ಮ್. ಹ್ಮ್. ಹೌದು ಹೌದು
ಅದೇ ಥರ ವಿಮಾನನ ಏನು ಮಾಡ್ತೀರಾ? ಈಗ ಇಂಡಿಗೋದವ್ರು ಇಷ್ಟು ಇದಾದಮೇಲೆ ಏನು ಮಾಡ್ತೀರಾ?
ಹೌದು ಹೌದು.
ಬೇರೆ ಏರ್ಲೈನ್ಸಿಗೆ ತೊಂದರೆ ಆಗಿಲ್ವಾ? ಬೇರೆ ಏರ್ಲೈನ್ಸ್ ಇದೆ, 300 ಏರ್ಕ್ರಾಫ್ಟು ಏನೋ ಇದೆ ಇವ್ರ ಹತ್ರ, ಯಾರ ಹತ್ರ, ಏರ್ ಇಂಡಿಯಾದಲ್ಲಿ.
ಹ್ಮ್. ಹ್ಮ್.
ಅದರಲ್ಲಿ ಅರ್ಧಕ್ಕರ್ಧ ಅದು ಎದೊಳೋದೇ ಇಲ್ಲ, ಮೇಲೆ ಪೈಲಟ್ಗಳು ಜಾಸ್ತಿ ಇರ್ತಾರೆ, ಇರೋ 150 200 ಪ್ಲೇನ್ ಓಡಿಸ್ತಾರೆ. ಈಗೇನಾಗಿದೆ, 5,000 ಇರೋ ಕಡೆ 80,000 90,000 ಅಂದ್ಕೊಂಡು ಕೂತಿದ್ದಾರೆ.
ಹ್ಮ್. ಅಂದ್ರೆ ಇಂಡಿಗೋದವರು ದುರಾಸೆಗೆ ಬಿದ್ರ ಹಂಗಂತಾದ್ರೆ? ಅಂದ್ರೆ
ಇಂಡಿಗೋದವರು ದುರಾಸೆ ಅಂತಲೇ ಹೇಳ್ಬೋದು. ಅವರು ಈ ಒಂದು ಕಯಾಸ್ನ ಹ್ಯಾಂಡ್ಲ್ ಮಾಡೋಕ್ಕೆ 2024ರಿಂದನೇ ಅವ್ರಿಗೆ ಗೊತ್ತಿತ್ತು ಈ ಸಿಸ್ಟಮ್ಸ್ ಬರ್ತಾ ಇತ್ತಾಯಿತು.
ಹ್ಮ್. ಗೊತ್ತಿತ್ತು ಅದೇ. ಹೌದು ಹೌದು.
ಅವ್ರು ಬರೇ ಬಾಟಮ್ ಲೈನು, ಅವ್ರ ಮಾರ್ಜಿನ್ ಹೆಚ್ಚಿಗೆ ಮಾಡ್ಕೊಳ್ಳೋದು, ಪ್ರಾಫಿಟ್ ಹೆಚ್ಚಿಗೆ ಮಾಡ್ಕೊಳ್ಳೋದು. ಈವನ್ ಪೈಲಟ್ ರಜಾ ಇದ್ರೂ ಅವನಿಗೆ ಹೆಚ್ಚಿಗೆ ಒಂದೂವರೆ ಸಂಬಳ ಕೊಟ್ಬಿಟ್ಟು ಎಕ್ಸ್ಟ್ರಾ ಡ್ಯೂಟಿ ಕೊಟ್ಕೊಂಡು ಅವ್ನು ರಜಾ ಕ್ಯಾನ್ಸಲ್ ಮಾಡು, ನಿಂಗೆ ಒಂದೂವರೆ ಸಂಬಳ ಕೊಡ್ತೀನಿ ಅಂದ್ಬಿಟ್ಟು ಅವನನ್ನು ಯುಟಿಲೈಸ್ ಮಾಡಿ ಎಲ್ಲ ಡೆಸ್ಟಿನೇಷನ್ಸ್ ಇಡೀ ಇಂಡಿಯಾದಲ್ಲೇ ನಾವೇ ಕವರ್ ಮಾಡಬೇಕು ಅಂತ ಹೋದ್ರು ಹೊತ್ತು.
ಎಕ್ಸ್ಟ್ರಾ OT.
ಬಟ್ ಈ ಥರ ಒಂದು ಫೇಲ್ಯೂರ್ ಆದರೆ ಅದಕ್ಕೆ ಬೇಕಾಗಿರುವಂಥ ಸ್ಟಾಫ್ ಆಗಲಿ, ಅದಕ್ಕೆ ಬೇಕಾಗಿರುವಂಥ ಒಂದು ಏನು ಸಿಸ್ಟಮ್ ತರಬೇಕು, ಯಾವ ಡೆಸ್ಟಿನೇಷನ್ ಕಟ್ ಮಾಡಬೇಕು, ಯಾವ ಪೈಲಟ್ನ ಈ ಕಡೆ ಯಾವ ಕಡೆ ಹೈ ಜಾಸ್ತಿ ಇರೋ ಕಡೆ ಹಾಕಬೇಕು ಅಂತ ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಅವರು ಸ್ಟ್ರಾಂಗಾಗಿ ತರಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಪ್ರಾಬಬ್ಲಿ ನಾನು ಅದು ತಂದ್ಬಿಟ್ಟಿದ್ದಿದ್ರೆ ಇವತ್ತಿನ ಕಯಾಸ್ ಆಗ್ತಿರ್ಲಿಲ್ಲ ಅಂತಿರಲಿಲ್ಲ.
ಆಗ್ತಿಲ್ಲ,
ಬಟ್ ಪ್ರಮಾಣ ಕಮ್ಮಿ ಆಗಿರೋದು, 10% ಇರೋದು 2 2 5%ಗೆ ಬಂದಿರೋದು 6%.
ಪ್ರಮಾಣ ಕಮ್ಮಿ ಆಗ್ತಿತ್ತು.
ಆ ಸಿಸ್ಟಮ್ ಹ್ಯಾಂಡ್ಲಿಂಗ್ ಮ್ಯಾನೇಜ್ಮೆಂಟು ಅವ್ರು ತರಲಿಲ್ಲ.
ಓಕೆ ಸರ್, ಇವಾಗ ರಜೆ ನೀತಿಯನ್ನು ಸಡಿಲಿಕೆ ಮಾಡ್ತಾ ಇದೆ ಸರ್ಕಾರ. ಅದ್ರ ಜೊತೆಗೆ ಇದು ಅಧ್ಯಯನಕ್ಕೆ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದೆ.
ಹೌದು, ನನಗೇನು ಅನ್ಸಲ್ಲ.
ಇದು ಏನಾದ್ರು ವರ್ಕೌಟ್ ಆಗತ್ತಾ?
ಅಧ್ಯಯನ ಸಮಿತಿ ರಚನೆ ಮಾಡಿದ್ರು ಈ ಒಂದು ಕಯಾಸ್ ಎಲ್ಲ ಇವ್ರು ಫೈಂಡ್ ಔಟ್ ಮಾಡಿದ್ರು HK pilot ತಗೋಬೇಕು, HK ಇದು ತಗೋಬೇಕು ಎಲ್ಲ ಡಿಸೈಡ್ ಮಾಡಿದ್ರು ಸರ್ಕಾರನೂ ಮುಂದೆ ಬರಬೇಕು.
ಹ್ಮ್. ಹ್ಮ್. ಹೌದು.
FTO ಅಂದರೆ ಫ್ಲೈಟ್ ಟ್ರೈನಿಂಗ್ ಆರ್ಗನೈಸೇಷನ್ಸು, HK ಪೈಲಟ್ಗಳನ್ನ ತಯಾರಿಸೋದು ಹೆಂಗೆ, ಅದಕ್ಕೆ ಸಿಮ್ಯುಲೇಟರ್ಸ್ ಏನು ಬೇಕು, ಟ್ರೈನಿಂಗ್ ಸಿಮ್ಯುಲೇಟರ್ಸ್ ಏನು ಬೇಕು, ಟ್ರೈನಿಂಗ್ ಹೆಂಗೆ HK ಕೊಡಬೇಕು, ಎಲ್ಲೆಲ್ಲಿ ಸ್ಕೂಲ್ಸ್ಗಳು HK ಮಾಡಬೇಕು, ಅದನ್ನೆಲ್ಲ.
ಹ್ಮ್.
ಆಮೇಲೆ ಎಷ್ಟು ಕಮ್ಮಿ ದರದಲ್ಲಿ ಪೈಲಟ್ಗಳನ್ನ ನಾವು ಒಳ್ಳೆ ಕ್ವಾಲಿಟೇಟಿವ್ ಪೈಲಟ್ಗಳನ್ನ ಆಚೆ ತರ್ತೀವಿ, ಇಂಥವೆಲ್ಲ ಭಾಳ ದೂರಾಲೋಚನೆ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಇದು ಇಂಡಿಗೋದು ಒಂದೇ ಪ್ರಾಬ್ಲಮ್ ಅಂತ ನಾನು ಹೇಳ್ತಾ ಇಲ್ಲ, ಇಂಡಿಗೋದು ಮೇಜರ್ ಪ್ರಾಬ್ಲಮ್ ಇದೆ, ಜೊತೆಯಲ್ಲಿ ಸರ್ಕಾರದ್ದು ಅಷ್ಟೇ ಜವಾಬ್ದಾರಿನೂ ಇದೆ.
ಹೌದು ಹೌದು ಹೌದು. ಹ್ಮ್. ಹೌದು, ಖಂಡಿತವಾಗ್ಲೂ ಸರ್. ಸೊ ಇದೊಂದು ಘಟನೆ ನಮ್ಮ ಒಟ್ಟಾರೆ ದೇಶದ ಟೂರಿಸಂ ಮೇಲೆ ಎಷ್ಟು ಎಫೆಕ್ಟ್ ಆಗಿರಬಹುದು?
ದೇಶದ ಟೂರಿಸಮ್ ನಾನು ಹೇಳೋದಲ್ಲ, 83% ವಿಮಾನಯಾನದ ಮೇಲೆ ಎಫೆಕ್ಟ್ ಆಗಿದೆ.
ಎಫೆಕ್ಟ್ ಆಗಿದೆ.
ಸೊ ಇದು ಡಿಪೆಂಡ್ ಆಗಿದೆ.
ಹ್ಮ್.
ಸೊ ಈಗೇನಾಯಿತು, ಟೂರಿಸಮ್ ಏರುಪೇರಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಒಂದು ಈಗ ಫಾರಿನರ್ಸ್ಗಳೆಲ್ಲ ಬಂದಿದ್ರೆ ನಿಜವಾಗ್ಲೂ ಒಂದು ಹೆಸರು ಹಾಳಾಗತ್ತೆ.
ಹೌದು.
ಸೊ ಇದನ್ನೆಲ್ಲ ಅನುಭವಿಸ್ಬೇಕಾಗಿರೋವಂಥ ಪರಿಸ್ಥಿತಿ ಬಂತೀಗ.
ಹ್ಮ್
ಸೊ ಈಗ ಸಡಲ್ಸ್ತಾ ಇದ್ದಾರೆ ಅಂದರೆ ಈಗ ಆಗಿರೋ ಕಯಾಸ್ಗೆ ಸರ್ಕಾರಕ್ಕೆ ಬೇರೆ ದಾರಿ ಇಲ್ಲ, ಇನ್ನೇನು ಇಲ್ಲ. ಈ ಜನಗಳನ್ನೆಲ್ಲ ಒಂದು ಈಗ ಆಗಿರೋ ಒಂದು ಇದನ್ನಾರೋ ಒಂದು ಸಮಸ್ಯೆಯಿಂದ ಆಚೆ ಬರಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಸಮಸ್ಯೆಯನ್ನ
IndiGo ಹೇಳ್ಬೋದು ದುಡ್ಡು ವಾಪಸ್ ಕೊಡ್ತೀವಿ ಅಂತ. ಪಾಪ ನಿನ್ನೆ ನೋಡ್ತಿದ್ದೆ, ಯಾರೋ ಮದುವೆ ಆಗೋರು ಗಂಡು ಹೆಣ್ಣು ಬಂದಿಲ್ಲ, ಅವ್ರು ವೀಡಿಯೋಲಿ ಕೂತಿದ್ದಾರೆ, ಪ್ರೆಸೆಂಟೇಷನ್ ತಂದೆ ತಾಯಿ ಕೂತ್ಕೊಂಡಿದ್ದೆ ಅಂತ ಇದ್ದಾರೆ.
ಬಂದಿಲ್ಲ, ಇಸ್ಕೊತಾ ಇದ್ದಾರೆ,
ಕೆಲವು ಯಾರೋ ಸ್ಯಾನಿಟ್ರಿ ಪ್ಯಾಡೇ ಇಲ್ಲ ಏರ್ಪೋರ್ಟಲ್ಲಿ ಅಂತಾರೆ, ಕೆಲವು ನೀರು ಕುಡಿಯೋಕ್ಕೆ ನೀರಿಲ್ಲ ಅಂತಾರೆ, ಕೆಲವು ಹಾಲಿಲ್ಲ ಅಂತಾರೆ ಮಕ್ಕಳಿಗೆ, ತಂದೆ ಅಸ್ಥಿ ತಗೊಂಡು ಕೂತಿದ್ದಾರೆ.
ಇಲ್ಲ ಅಂತ ಅಳ್ತಾ ಇದ್ದಾರೆ. ಕೆಲವರು ತಂದೆಯ ಅಸ್ಥಿಯನ್ನ ಹಿಡ್ಕೊಂಬಂದಿದ್ದಾರೆ.
ಸೊ IndiGo ದುಡ್ಡು ಕೊಟ್ರು ಈ ಒಂದು ಸಿಚುಯೇಷನ್ನ, ಈ ಮದುವೆನ ತಿರ್ಗಾ ತರೋಕ್ಕಾಗತ್ತೆ ಇಂಡಿಗೋದವರು?
ಅದೆಲ್ಲ ಸಮಸ್ಯೆ ತರಗ.
ದುಡ್ಡೇನೋ ಕೊಟ್ಬಿಡ್ಬೋದು, 5,000ನೋ 7,000ನೋ, ಬಟ್ ಅದರಿಂದ ಹಾಳಾಗಿದ್ದು.
ಹೌದು,
ಸೊ ಈ ಥರ ಕಟ್ಟುನಿಟ್ಟಿನ ಕ್ರಮ ಅಗತ್ಯ ಇದೆ because of passenger safety ಮುಂದೆ. ಬಟ್ ಆ ಒಂದು ಅಳವಡಿಸ್ಬೇಕಾದ್ರೆ ಏರ್ಲೈನ್ಸ್ ಅವ್ರುಗಳ ಜೊತೆ ಮಾತಾಡಿ ಮಾತಾಡಿ ಇವರು ಚರ್ಚೆ ಮಾಡಿ DGCA ಮಾನದಂಡಗಳನ್ನ ತಗೊಂಡು ಏನು ಪ್ರಿಪೇರ್ ಆಗಿದ್ದೀರಾ, ಏನು ಇದು ಮಾಡಿದ್ದೀರಾ, ಯಾವುದೇ ವಿಧವಾದ ಪ್ರಯತ್ನನೂ ಇವರು ಮಾಡಿಲ್ಲ.
ಮಾಡಿ. ಹೌದು.
ಇವ್ರನ್ನೆಲ್ಲ ಕರೆದು ಮೀಟಿಂಗ್ ಕರೆದು ಹಿಂಗಾದಾಗ ಏನು ಮಾಡ್ತೀರಾ, ಈ ಥರ ತಂದಾಗ ಹೆಂಗೆ ನೀವು ಆಲ್ಟರ್ನೇಟ್ ರೂಟ್ಸ್ ಅರೇಂಜ್ ಮಾಡಿದ್ದೀರಾ, ಇದೆಲ್ಲ ಒಂಥರ system failure. It's a total collapse between IndiGo and DGCA.
ಹ್ಮ್
ಈ ಎಲ್ಲ ಸೇರಿ ಬರೀ IndiGo ಒಂದೇ ಬೈಯೋದಲ್ಲ, DGCAನು ಬೈಬೇಕು.
ಬೈಬೇಕು ಖಂಡಿತವಾಗ್ಲೂ ಸರ್.
ಯಾಕಂದರೆ ಇವರು ಇದನ್ನು ಅಳವಡಿಸ್ಬೇಕಾದ್ರೆ ಕರಿಬೇಕಾಗಿದ್ದು ಮೀಟಿಂಗು, ಏನು ಇದಕ್ಕೆ ಆಲ್ಟರ್ನೇಟ್ಸ್ ಅರೇಂಜ್ ಮಾಡಿದ್ದೀರಾ ನೀವು, ಹೆಂಗೆ ಪ್ರಯಾಣಿಕರಿಗೆ ತೊಂದರೆ ಆಗದೆ ಇರಂಗೆ ನೋಡ್ಕೋತೀರ? ಅಲ್ಲಿರೋ ಅಧಿಕಾರಿಗಳಿಗೆ ಏರ್ಲೈನ್ಸ್ ಅಂತೂ ಓಡ್ತಾ ಇಲ್ಲ, ಅಟ್ಲೀಸ್ಟ್ ಇದನ್ನಾರ ಸಿಸ್ಟಮ್ಸ್ನಾರ ಕರೆಕ್ಟಾಗಿ ಪ್ಲೇಸ್ ತರಬೇಕು.
ಹ್ಮ್ ಹೌದು.
ಆ ಸಿಸ್ಟಮ್ಸ್ನು ಕರೆಕ್ಟಾಗಿ ತಗೊಂಬಂದಿಲ್ಲ, ಅದನ್ನು ಫಾಲೋನೂ ಮಾಡಿಲ್ಲ ಇವರು.
ಹ್ಮ್ ಸೊ ಇವಾಗ ಹೊಸದಾಗಿ ಏನು ಯುವಕರಿದ್ದಾರೆ, ಅವರಿಗೆ ಪೈಲಟ್ ಆಗೋಕ್ಕೆ ಅವಕಾಶ ಒಂದಿಷ್ಟು ಜಾಸ್ತಿ ಸಿಗತ್ತೆ. ಬಟ್ ಅದಕ್ಕೆ DGCA ತರಬೇತಿ ಕೇಂದ್ರಗಳನ್ನು ಒಂದಿಷ್ಟು ಮಾಡಿದ್ರೆ ಅನುಕೂಲ ಆಗ್ಬೋದು. ಯಾಕೆಂದರೆ ಇವಾಗ ಎಲ್ಲರಿಗೂ ಬೇಕಾಗತ್ತೆ.
ಹೌದು, ಫ್ಲೈಟ್ ಟ್ರೈನಿಂಗ್ ಆರ್ಗನೈಸೇಷನ್ಸ್ ಬೇಕು. ಈಗ ಏರ್ಕ್ರಾಫ್ಟು ಈಗ ಹನ್ಸ ಅಂತ ಈಗ ಮೊನ್ನೆ ಇವರು ತಂದಿದ್ದಾರೆ, ಯಾರು NAL ಅವರು. ಅದನ್ನು ಯಾವುದೋ ಒಂದು ಸೋಲಾರ್ ಇಂಡಸ್ಟ್ರೀಸ್ಗೋ ಯಾರಿಗೋ ಪ್ರೈವೇಟ್ ಆರ್ಗನೈಸೇಷನ್ ಕೊಟ್ಟು ವರ್ಷಕ್ಕೆ 24 ಏರ್ಕ್ರಾಫ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ ಇನ್ನು 5 ವರ್ಷದಲ್ಲಿ ಅಂತ ಇದೆ. ಸೊ ಆ ಏರ್ಕ್ರಾಫ್ಟ್ ಬಂದರೆ ಅದು ಟ್ರೈನಿಂಗ್ ಏರ್ಕ್ರಾಫ್ಟ್ ಅಂತ ಆಗುತ್ತೆ. ಅದು ಭಾಳ ಕಮ್ಮಿ ದರದಲ್ಲೇ ಅದನ್ನು ಕೊಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಇದನ್ನು ಇನ್ನೂ ಫಾಸ್ಟಾಗಿ ತರಬೇಕು ಏರ್ಕ್ರಾಫ್ಟ್ಗಳನ್ನ. ಯಾವಾಗ ಚೀಪಾಗಿ ಏರ್ಕ್ರಾಫ್ಟ್ ಸಿಗುತ್ತೋ, ನಮ್ಮಲ್ಲೇ ಉತ್ಪಾದನೆ ಆಗೋ ಏರ್ಕ್ರಾಫ್ಟ್ಗಳು ಬೇಗ ಬೇಗ ದೊರಕುತ್ತೋ ಆವಾಗ ಟ್ರೈನಿಂಗ್ ಕಾಸ್ಟು ಡೌನ್ ಆಗುತ್ತೆ. ಈವನ್ ಸಿಮ್ಯುಲೇಟರ್ಸ್ ಅಂದರೆ ಡೈರೆಕ್ಟಾಗಿ ನೀವು ಏರೋಪ್ಲೇನ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೆಲವು ಸಿಮ್ಯುಲೇಷನ್ಸ್ ಮಾಡಿ ಇದು ಮಾಡಿ, ಈವನ್ ಕಾರ್ಗಳಿಗೆ ಸಿಮ್ಯುಲೇಟರ್ಸ್ಗಳಲ್ಲಿ ಕೂಡಿಸಿ ಕಾರಲ್ಲಿ ಕೂಡಿಸ್ತಾರೆ. ಆ ಥರ ಏರೋಪ್ಲೇನ್ಗಳಿಗೂ ಕೂಡಿಸಿ ಆ ಥರ ಸಿಮ್ಯುಲೇಟರ್ಸ್ಗಳು ಜಾಸ್ತಿ ಮಾಡೋದು, ಈ ಥರ ಏರ್ಕ್ರಾಫ್ಟ್ ಉತ್ಪಾದನೆ, ಟ್ರೈನಿಂಗ್ ಏರ್ಕ್ರಾಫ್ಟ್ ಉತ್ಪಾದನೆ ಮಾಡೋದು, ಜನಗಳಿಗೆ ಇದ್ರ ಬಗ್ಗೆ ಹೆಚ್ಚು ನಾಲೆಜ್, ಅತಿ ಹೆಚ್ಚು ನಾಲೆಜ್ ಕೊಟ್ಟು ಕಮರ್ಷಿಯಲ್ ಪೈಲಟ್ಸ್ಗಳನ್ನ ತರೋದು, ಈ ಥರ ಎಲ್ಲ.
ಹ್ಮ್ ಖಂಡಿತವಾಗ್ಲು.
ಯಾಕಂದರೆ ಏರ್ಕ್ರಾಫ್ಟ್ಗಳೀಗ ಜಾಸ್ತಿ ಆಗುತ್ತೆ, 1700 ಏರ್ಕ್ರಾಫ್ಟ್ ಬರುತ್ತೆ, ಇನ್ನೂ ಅತಿ ಹೆಚ್ಚು ಏರ್ಕ್ರಾಫ್ಟ್ ಬೇಡಿಕೆ ಆಗುತ್ತೆ. ಯಾಕಂದರೆ ನಾವು ವಿಶ್ವದಲ್ಲಿ, ಜಾಗತಿಕದಲ್ಲಿ ಈಗ ಐದನೇ ದೊಡ್ಡ aviation industry.
ಐದನೇ ಸ್ಥಾನ.
It is going to become third aviation industry.
ಹೌದು ಹೌದು.
Number of ಪೀಪಲ್ನ ಜಾಸ್ತಿ ಆಗ್ತಾರೆ. ಈಗ ಎಷ್ಟು 25 ಲಕ್ಷ ಜನ ಓಡಾಡೋರು ಒಂದು ಅಲ್ಲ, 25 ಕೋಟಿ ಜನ ಓಡಾಡೋರು 100 ಕೋಟಿ ಜನ ಓಡಾಡ್ತಾರೆ.
100 ಕೋಟಿ.
ಸೊ ಆವಾಗ ಈ ಇಂಡಸ್ಟ್ರಿ ಭಾಳ ಅತಿ ದೊಡ್ಡ ಇಂಡಸ್ಟ್ರಿ. ಇದರಲ್ಲಿ ಬರೇ ಪೈಲಟ್ ಒಂದೇ ಅಲ್ಲ, ಅದಕ್ಕೆ ಬೇಕಾಗಿರೋ MRO ಅಂದರೆ ಮೇಂಟೆನೆನ್ಸ್ ರಿಪೇರ್ ಓವರಾಲು, ಮತ್ತು ಅದಕ್ಕೆ ಬೇಕಾಗಿರೋ ಗ್ರೌಂಡ್ ಸ್ಟಾಫು, ಅದಕ್ಕೆ ಬೇಕಾಗಿರೋ ಹೋಟ್ಲಲ್ಲು, ಅದಕ್ಕೆ ಬೇಕಾಗಿರೋ ಏರ್ ಹೋಸ್ಟೆಸ್ಗಳು, ಫ್ಲೈಟ್ ಕ್ರೂ ಎಲ್ಲನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹೌದು ಹೌದು. ಜಾಸ್ತಿ ಆಗುತ್ತೆ.
So this industry is a very growing industry. So ಇದಕ್ಕೆ ಹೇಗೆ ಆ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಗೌರ್ಮೆಂಟ್ ಮೇಲೆ ಅತಿ ಜವಾಬ್ದಾರಿ ಇದೆ.
ಹ್ಮ್ ಹೌದು.
ಇವತ್ತೊಂದು IndiGo ಒಂದು ಪ್ರೈವೇಟ್ ಕಂಪ್ನಿ ಕೊಟ್ಟಿದ್ದು ಹೊಡೆತ ಇಡೀ ದೇಶನೇ ಅಳ್ಳಾಡೋಗಿದೆ.
ಖಂಡಿತವಾಗ್ಲೂ.
ಸೊ ಇದನ್ನು ಈ ಥರ ಸಿಚುಯೇಷನ್ನು ಮತ್ತೆ ತಿರ್ಗಾ ಮತ್ತೆ ರಿಪೀಟ್ ಆಗದೆ ನನಗೆ ಏನು ಮಾಡ್ಕೋಬೇಕು, DGCA ಯಾವ ಥರ ಮಾನದಂಡಗಳು ಸ್ಟೆಪ್ ಬೈ ಸ್ಟೆಪ್ ತರಬೇಕು, ತರಕ್ಕೆ ಮುಂಚೆ ಏರ್ಲೈನ್ಸ್ ಅವ್ರ ಹತ್ರ ಏನೇನು ಡೀಟೇಲ್ಸ್ಗಳು ತಗೋಬೇಕು, ಅವ್ರು ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದಾರಾ, ಈ ಥರ ಅಳವಡಿಸಿದಾಗ ಜನಕ್ಕೆ ತೊಂದರೆ ಆಗಲ್ವಾ, ಈ ಥರದೆಲ್ಲ ಪ್ರತಿಯೊಂದು ಯೋಚನೆ ಮಾಡಿ ಈ ಮಾನದಂಡಗಳನ್ನ ತರಬೇಕು.
ಹ್ಮ್ ಡೀಟೇಲ್ಸ್. ಹ್ಮ್ ಹ್ಮ್
ಪ್ರಯಾಣಿಕರ ಸೇಫ್ಟಿನೂ ಅಷ್ಟೇ ಮುಖ್ಯ, ಪೈಲಟ್ಗಳ ರೆಸ್ಟು ಅಷ್ಟೇ ಮುಖ್ಯ, ವಿಮಾನ ಸಂಸ್ಥೆಗಳು ಬೀಳಬಾರ್ದು, ಯಾಕಂದರೆ ಕಿಂಗ್ ಫಿಶರ್ ಥರ ಮುಚ್ಕೊಂಡು ಹೋಗೋ ಅಂಥ ಪರಿಸ್ಥಿತಿಗೂ ತರಬಾರ್ದು.
ಹೌದು ಹೌದು ಹೌದು
ಅತಿ ಹೆಚ್ಚು ವಿಮಾನ ಏರ್ಲೈನ್ಸ್ಗಳನ್ನ ಉತ್ತೇಜನೆ ಮಾಡಬೇಕು. ಆ ಒಂದು ಇಂಡಸ್ಟ್ರಿನ ಗ್ರೋ ಮಾಡೋಕ್ಕೆ ಈ DGCA ಮತ್ತು ಸಿವಿಲ್ ಏವಿಯೇಷನ್ ಅವ್ರ ಜವಾಬ್ದಾರಿ ಬಹಳ ದೊಡ್ಡದಿದೆ.
ಹೌದು, ಖಂಡಿತವಾಗ್ಲೂ ಸರ್. ಒಟ್ಟಾರೆ ಅಂದರೆ ನಮಗೆ ಏರ್ ಇಂಡಿಯಾ IndiGo ಏನಾಗಿತ್ತು ಅನ್ನೋದು ಒಂದು ಎಲ್ಲರಿಗೂ ದೊಡ್ಡ ಪ್ರಶ್ನಾರ್ಥಕವಾಗಿ ಕಾಡ್ತಾ ಇತ್ತು. ಸೊ ಅದಕ್ಕೆ ಸೂಕ್ತ ಮಾಹಿತಿಯನ್ನು ಬಹಳ ಚೆನ್ನಾಗಿ ನೀಡಿದ್ದೀರಾ ಸರ್. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ ಮೇಡಮ್, thank you.